ಗೈಸ್ ನೋಡಿ, ಅದು ಅವಳು ಕಾಲೇಜ್ ಹೋಗ್ತಾರದು ಹೇಳ್ತಾರೆ ನಿನಗೆ. ಇವಾಗ ಸುಮ್ ಇವಾಗ ತುಂಬಾ ವರ್ಷ ಓದೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾಳೆ. ಇವ್ರು ತಲೆ ಬಾಚದೆ ಹಂಗೆ ಕರ್ಕೊಂಡ್ ಬಂದವ್ರೆ ಶೂಟ್ಗೆ. ಯಾರ್ ಫ್ರೆಂಡ್ ನೀವು? ಹೋಗ್ಬಿಟ್ಟು ಅಮ್ಮ ಹೊಟ್ಟೆ ಸಿಗ್ತೆ ಊಟ ಕೊಡು ಅಂತ ಕೇಳೋದಂತೆ. Hello guys, so welcome back to my YouTube channel. So ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ಸೊ ಇವತ್ತು ಒಂದು ಶೂಟ್ ಇದೆ. ಹಾಂ ಬ್ರೋ, ಇವತ್ತು ಒಂದು ಶೂಟ್ ಇದೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತೀವಿ ಎಲ್ಲ ಪ್ರತಿಯೊಂದು ಹೇಳ್ತೀನಿ. ಸೊ ಇವಾಗ ನಾನು, ನನ್ನ ತಂಗಿ ಮತ್ತೆ ರೆಡಿಯಾಗಿದ್ದೀವಿ. ಸೊ ಇವಾಗ ಹೋಗ್ತೀವಿ. ಗೈಸ್ ನೋಡಿ, ರಿಂಗ್ ಬಗ್ಗೆ ಕೇಳ್ತಾರೆ ಎಲ್ಲರೂ. ವರ್ಷ ನೋಡು ವರ್ಷ.
ನಿನ್ನೇನ್ ಕೇಳಿದೆ?
ಯಾರು ನಿಮ್ಮ ಬಗ್ಗೆ ಕೇಳ್ತಾರದು?
ರಿಂಗ್ ತಾನೇ ಕೇಳಿದ್ ನಾನು.
Guys, after long time vlog ಮಾಡ್ತಾ ಇರೋದು. ಸೊ ಇದು ಈ ವಿಡಿಯೋನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ಎಲ್ಲ ರೆಡಿ ಆಗಿದ್ದೀವಿ, ಈಗ ಹೋಗ್ತೀವಿ. ಎಲ್ಲ ಹೋಗ್ತಾ ಇರೋದು ವರ್ಷ?
ಶೂಟ್ಗೆ.
ಶೂಟ್ಗೆ. ಏನ್ ಶೂಟ್ ಏನು ಅಂತ ಗೊತ್ತಿಲ್ಲ, ಶೂಟ್ಗೆ ಇವಾಗ ಹೇಳಲ್ಲ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ನಿಮ್ಗೆ ಏನೇನೆ. ಸೊ ಬನ್ನಿ ಗೈಸ್. ಶೂಟ್ಗೆ ಹೋಗಿರೋ ಮುಂಚೆನೆ ಒಂದು ಪಾರ್ಸಲ್ ಬಂದಿತ್ತು, ಅದೇನಂತ ಗೊತ್ತಿಲ್ಲ. ಓಪನ್ ಮಾಡು, ಏನಂತ ಗೊತ್ತಿಲ್ಲ. ಅಲ್ಲೋಡಿ, ಅಲ್ಲೆಲ್ಲ ಅಲ್ಲಿ ಪಾರ್ಸಲ್ ಬಂದಿರೋದು ಅವೆಲ್ಲ ಯಾವುದು ಮಾಡೇ ಇಲ್ಲ, ಇನ್ನ ಹಂಗೆ ಇಕ್ಕಿದೀವಿ ನೋಡಿ. ಇವ್ರಿಗೊಂದು ಕಟ್ ಮಾಡೋದು ಗೊತ್ತಿಲ್ಲ.
ಇಲ್ಲ, ಯಾವ ಕಡೆಯಿಂದ ಕಟ್ ಮಾಡಲಿ ಅಂತ
ಇವಾಗ ಸುಮ್ ಇವಾಗ ತುಂಬಾ ವರ್ಷ ಓದೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾಳೆ.
ನೀವೇ ಹೇಳ್ತೀರಲ್ಲ ಓದೋ ಕಡೆ ಗಮನ ಕೊಡ್ರಿ ಅಂತ, ಸೊ ಹಂಗಾಗಿ ಓದ್ ಕಡೆ ಸ್ವಲ್ಪ ಜಾಸ್ತಿ ಗಮನ ಹೋಗಿದೆ ಅವಳಿಗೆ ಈಗ.
ಹೌದು, ಕಾಲೇಜಿಂದ ಬಂದ ತಕ್ಷಣ ಕುತ್ಕೋತಾಳೆ ಓದಕ್ಕೆ.
ಸರ್, ಎಷ್ಟು ಜನ ಎಷ್ಟು ಜನ ಕೇಳಿದ್ರೆ ಗೊತ್ತಾ ನಾನು ಹೋಗಿದ್ದಾಗಲ್ಲ.
ಸ್ಪೋರ್ಟ್ಸ್ ಅಲ್ಲ, ನಿನ್ನೆ ಸ್ಪೋರ್ಟ್ಸ್ ಇತ್ತು, ಸ್ಪೋರ್ಟ್ಸ್ ಮುಗಿಸಕ್ಕೆ ಅಂತ ಹೋಗಿದ್ಲು.
ಹ್ಮ್
ಸ್ವಲ್ಪ ಬಂದವ್ರೆ ಗೈಸ್, ಎಲ್ಲರೂ ಕಂಗ್ರಾಚುಲೇಷನ್ಸ್ ಹೇಳಿ.
ಸರ್ಟಿಫಿಕೇಟ್ ಬಂದಿದೆ ಅಷ್ಟೇ.
ಸರ್ಟಿಫಿಕೇಟ್ ಕೊಡಿ
ಎರಡು ಸರ್ಟಿಫಿಕೇಟ್ ನನ್ನ ಹತ್ರ ಇದೆ, ಮಂಡೇ ಕೊಡ್ತಾರಂತೆ.
ಗೈಸ್. ಹೆಸರು ಹಾಕಿಲ್ಲ, ಸರ್ಟಿಫಿಕೇಟ್ ಕೊಟ್ಟರು ಅಷ್ಟೇ. ಗೈಸ್ ನೋಡಿ, ಅದು ಅದು ಓಪನ್ ಮಾಡಕ್ಕೆ ಇಬ್ರು ನಾನ್ ತೆಗಿತೀನಿ ನಾನ್ ತೆಗಿತೀನಿ ಅಂತ ಫೈಟ್ ಆಡ್ತವ್ರೆ.
ನಾನು
ಗೈಸ್ ನೋಡಿ ಸರ್ಟಿಫಿಕೇಟ್. ಏನದು?
ಇದು ಅದೇ.
ಏ ಇಲ್ಲ, ಪೌಡರ್ ಅನ್ಸುತ್ತೆ. ಪೌಡ್ರಾ? ಗೈಸ್ ನೋಡಿ, ಪೌಡರ್
ಏ ಇದು ಪೌಡ್ರಾ?
ಒಂದು ಯೂಸ್ ಮಾಡಿದೀವಿ.
ಅಲ್ಲ,
ಬ್ಲ್ಯಾಕ್ ಬ್ಲ್ಯಾಕ್ ಅಂತ ದರ್ಶನ್, ಏನಿದು?
ಹ್ಮ್ ಗೊತ್ತಿಲ್ಲ, ಅದ್ ನಾವು ಗೊತ್ತಿಲ್ಲ.
ಐಲೆ
ಬೇಕು
ಗೈಸ್, ಐಲೈನರ್ ಅನ್ಸುತ್ತೆ ನೋಡೋದು.
ಬ್ರಷ್ ಬರ್ಬೇಕಲ್ಲ ಆಕ್ಚುಲಿ.
ಗೈಸ್ ನೋಡಿ, ಸರ್ಟಿಫಿಕೇಟ್ ಇದೆ, ನಿನ್ನೆ ಕೊಟ್ಟಿದ್ದಾರೆ, ಆದ್ರೆ ಇನ್ನೂ ಹೆಸರು ಹಾಕಿಲ್ಲ.
ಎಲ್ಲಿ?
ಅಯ್ಯೋ ಹಾ ನೋಡಿ, ಇನ್ನೂ ಹೆಸರು ಹಾಕಿಲ್ಲ.
ಅಮ್ಮ, ಎಲ್ಲ ನನ್ನ ಮೇಲೆ ಇದು ಮಾಡ್ಬಿಡಕಣ್ಮ.
ಸೊ ಹೋಗ್ತೀವಿ, ಬನ್ನಿ ಬನ್ನಿ, ಟೈಮ್ ಇದು ಟೈಮ್ ಇದು ಬನ್ನಿ. ಗೈಸ್ ಅವರು ನಮಗೆ ಎಷ್ಟು ಹತ್ತುವರೆಗೆ ಬರಕ್ಕೆ ಹೇಳಿದ್ರು. ಇವಾಗ ಟೈಮ್ ಆಲ್ರೆಡಿ ಹತ್ತು ಮುಕ್ಕಾಲ ಆಗೋೈತೆ, ಟೆನ್ ಫಾರ್ಟಿ ಫೈವ್ ಆಗೋೈತೆ. ಎಲ್ಲರೂ ಇನ್ನೂ ಇಲ್ಲೇ ಕೂತಿದ್ದೀವಿ. ಸೊ ಇವಾಗ ಬ್ಯಾಗ್ ಎತ್ಕೊಂಡು ಗಾಡಿ ತಗೊಂಡು ಹೋಗ್ತಾ ಇರ್ತೀವಿ. ಬೈಕು ಕೀ, ಗಾಡಿ ಕೀ ಎಲ್ಲ ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇದೀವಿ.
ಆಲ್ರೆಡಿ ಟೈಮ್ ಆಗೋಗೈತೆ, ಬೈಕ್ ಯೂಸ್ ಮಾಡೋಕ್ಕೂ ಟೈಮ್ ಇಲ್ಲ. ಸೊ ಇವಾಗ ನೋಡಿ ಇದೇ ಗಾಡೀಲಿ ಹೋಗ್ತಾ ಇರೋದು. ತಗೋ ಫೋನು.
ಗೈಸ್, ಈಗ ಹೋಗ್ತಾ ಇದೀವಿ.
ಸ್ಟಾರ್ಟ್ ಮಾಡಿದ್ಲು. ಎಸ್, ಎಷ್ಟು ಕಿಲೋಮೀಟರ್ ಇದೆ ಸರ್?
ತ್ರೀ ಕಿಲೋಮೀಟರ್ಸ್ ಇದೆ.
ಮೂರು ಕಿಲೋಮೀಟರ್ ಅಷ್ಟೇ, ಮನೆಯಿಂದ ಮೂರು ಕಿಲೋಮೀಟರ್ ಇದೆ ಅಷ್ಟೇ.
ಹಾ.
ಗೈಸ್, ಫೈನಲ್ ಆಗಿ ಲೊಕೇಶನ್ ಹತ್ರ ಬಂದಿದ್ದೀವಿ. ಇಲ್ಲಿ ಮೇಲ್ಗಡೆ ಲೊಕೇಶನ್ ನೋಡ್ರಿ. ಮಸ್ತ್ ಗಾಳಿ. So third floor, third second third ಅನ್ಸುತ್ತೆ, ಗೊತ್ತಿಲ್ಲ. ಮೇಲೆ ಮೇಲೆ ಏನಿದು ಮೇಕಪ್ ಕ್ಲಾಸ್ ಎಲ್ಲ ಮಾಡ್ತಾವ್ರು ಇಲ್ಲಿ. ಮೇಲೆ ಮೇಲೆ ರೆಡಿ ವರ್ಷ. ಐಸ್ ನೋಡಿ, ರೆಡಿ ಮಾಡಿ ಇಕ್ಕಿದ್ದಾರೆ ಎಲ್ಲ ಶೂಟ್ಗೆ. ಸ್ವೀಟು, ದೀಪಗಳು, ಫುಲ್ ಸೆಟ್ ರೆಡಿ ಇದೆ. ಸದ್ಯಕ್ಕೆಲ್ಲ ಶೂಟ್ ರೆಡಿ ಆಗಿದೆ ನೋಡಿ ಗೈಸ್. ಸೊ ಇವಾಗ ನಾವು ರೆಡಿ ಆಗೋದು ಒಂದೇ ಬಾಕಿ. ಸೊ ಇವಾಗ ಸದ್ಯಕ್ಕೆ ನಮಗೆ ಮೇಕಪ್ ಸ್ಟಾರ್ಟ್ ಮಾಡ್ತಾರೆ. ಸೊ ಗೈಸ್, ನಾನು ಆಗಲೇ ಹೇಳಿದ್ನಲ್ಲ ಇವತ್ತು ಶೂಟ್ ಇದೆ ಅಂತ. ಸೊ ಎಲ್ಲರೂ ಶೂಟಿಗೆ ಬಂದಿದ್ವಿ. ಈಗ ಇಲ್ಲಿ ನಮಗೋಸ್ಕರ ಆಲ್ರೆಡಿ ರೆಡಿ ಮಾಡಿ ಇಕ್ಕಿದ್ದಾರೆ ಇಲ್ಲಿ ಶೂಟ್ ಯಾವ ಥರ ಅಂತ, Anna thangi ಶೂಟ್ಗೆ. ಸೊ ಇವಾಗ ರೆಡಿ ಆಗಲಿಕ್ಕೆ ಅಂತ ಬಂದಿದ್ದೀವಿ. ಇವರೇ ಮೇಕಪ್ ಆರ್ಟಿಸ್ಟು, ಇವ್ರದ್ದು ಬಟಿಕ್ಯೂ ಇದೆ. ಸೊ ಇವರು ತಲೆ ಬಾಚದೆ ಹಂಗೆ ಕರ್ಕೊಂಬಂದವ್ರೆ ಶೂಟ್ಗೆ. ಇವಾಗ ತಲೆ ಬಾಚಾದ್ಮೇಲೆ ಮೇಕಪ್ ಸ್ಟಾರ್ಟ್ ಮಾಡ್ತಾರೆ. ಸೊ ನೋಡಿ, ಇದೇ ಡೆಕೋರೇಷನ್ ಮಾಡಿರೋದು. ಸ್ಟಾರ್ಟ್ ಮಾಡಿದ್ದೀರಾ? ಐಸ್, ತುಂಬ ದಿನ ಆದ್ಮೇಲೆ ಶೂಟ್ ಕರ್ಕೊಂಬಂದಿದ್ದೀವಿ. ಇಷ್ಟೊತ್ತು ಇಷ್ಟು ದಿನ ಓದೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ಲು. ಸೊ ಇವಾಗ ಶೂಟ್ ಮಾಡ್ಸೋಣ ಅಂತ ಕರ್ಕೊಂಬಂದಿದ್ದೀವಿ.
ಗೌರಿ ಹಬ್ಬನೇ ಲಾಸ್ಟ್ ಶೂಟ್ ನಾವು ಮಾಡಿಸಿದ್ದು ಔಟ್ಸೈಡ್.
ಸೊ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಫೈನಲ್ ಆಗಿ ಹೆಂಗೆ ಬರುತ್ತೆ ಅಂತ ತೋರಿಸ್ತೀವಿ. ಎಲ್ಲರೂ ನೋಡಿ.
ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ತೀವಿ ಅಲ್ವಾ?
ಹ್ಮ್
ಎಲ್ಲರೂ ತುಂಬ ಜನ ಕೇಳ್ತಿದ್ದೀರಿ ವ್ಲಾಗ್ ಬೇಕು ವ್ಲಾಗ್ ಬೇಕು ಅಂತ, ಕಮೆಂಟ್ ಕೂಡ ಮಾಡಿದ್ದೀರಾ. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡ್ತೀವಿ. ಐಸ್ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು ನೋಡಿ. ಐಸ್ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು ನೋಡಿ. ಚೆನ್ನಾಗಿ ಕಾಣ್ತಾ ಎಲ್ಲ ಕಮೆಂಟ್ ಮಾಡಿ. ಸೊ ಇನ್ನೊಂದು ಹತ್ತು ಹದಿನೈದು ನಿಮಿಷ ಫುಲ್ ರೆಡಿ ಆಗುತ್ತೆ. ಚೆನ್ನಾಗಿ ಬಂದಿದೆ ಮೇಕಪ್ಪು ನೋಡಿ. ಸ್ಮೈಲ್ ಕೊಡು ವರ್ಷ.
ಹಾ, ಜುಮ್ಕ.
ಸೊ ಇನ್ನೊಂದು ಟೆನ್ ಮಿನಿಟ್ಸ್ ರೆಡಿಯಾಗಿ ಶೂಟ್ನ ಸ್ಟಾರ್ಟ್ ಮಾಡ್ತೀವಿ. ನೋಡಿ, it will be exacting green matching.
ಇದು ಭಾರ ಐತೆ,
ಬೇಡ, ಜುಮ್ಕ ಚೆನ್ನಾಗಿ
ಯಾವ ಚೆನ್ನಾಗಿದೆ? ನೀವು ನೀವು ಹಿಡ್ಕೊಂಡ್ರಲ್ಲ
ನೋಡು, ಇಟ್ಕೊಂಬ ಕಡೆ.
ಅದಕ್ಕೂ
ಭಾರ ಐತೆ ಇದು.
ಬಾರಣ ಏನೋ ಸ್ವಲ್ಪ.
ನನಗೆ ಗ್ರೀನ್ ಶರ್ಟು ಈ ಸಲ ಚೇಂಜಸ್, ವೈಟ್ ಶರ್ಟ್ ಇಲ್ಲ, ಗ್ರೀನ್ ಶರ್ಟ್.
ಸ್ವಲ್ಪ ಟಚ್ ಮಾಡ್ಬಿಡಿ.
ಏನಾಯಿತು? ಸೊ ಇವಾಗ ಸ್ಟಾರ್ಟ್ ಮಾಡ್ತೀವಿ.
ನೋಡಿ, ಇವಾಗ ತಂಗಿದಾಯ್ತು ಮೇಕಪ್ಪು.
ಶೂರ್.
ಇವಾಗ ಅಣ್ಣ ಮಾಡಿಸ್ಕೊಂತಾ ಇದ್ದಾನೆ. ಏನ್ ಅನ್ಸ್ತೈತೆ Dharshan?
ಇದೆಲ್ಲ ನಮ್ಗೆ ಸೆಟ್ ಆಗಲ್ಲ ಗೈಸ್.
ಹಂಗ ಅನ್ಕೊಂಡೆ ಮೇಕಪ್ ಮಾಡಿಸ್ಕೊಂತವ್ನೆ,
ಅದೇ ಅನಿಸ್ತಾ ಇರೋದು. ಇದೆಲ್ಲ ನಮ್ಗೆ ಸೆಟ್ ಆಗಲ್ಲ ಗೈಸ್.
ಹಂಗ ಅನ್ಕೊಂಡೆ ಮೇಕಪ್ ಮಾಡಿಸ್ಕೊಂತವ್ನೆ.
ಅದೇ ಅನಿಸ್ತಾ ಇರೋದು.
ವರ್ಷ
ಚೆನ್ನಾಗೈತೆ ಅದು. ಒಂದ್ಸಲ ಹಾಕಿ ನೋಡ್ಬೇಕಾಯ್ತು ನಿಮ್ಗೆ ಒಂದ್ಸಲ ಅದು ಇನ್ನೊಂದು.
ಯಾವುದು ಬೇಡ, ಇದೆ ಇಲ್ಲ, ಅದು ಈ ಜುಮ್ಕನೇ ಚೆನ್ನಾಗಿರುತ್ತೆ.
ಐಸ್ ಫೈನಲಿ ಶೂಟ್ ಸ್ಟಾರ್ಟ್ ಆಯಿತು.
ಅಲ್ಲಿ ಬಿಡು ವರ್ಷ.
ಕತ್ತು ಮೇಲೆ ಕೆಂಚೂರು ಚೆನ್ನಾಗಿ ನೋಡ್ತಾ ಇದೆಯಾ?
ಹಾ,
ನೆಕ್ ಇನ್ನೊಂಚೂರು ಹಿಂಗೆ ಮಾಡಿ. ಹಾಂ, ಬೆಂಡ್ ಮಾಡಿಬಿಡಿ, ಸ್ವಲ್ಪ ಸ್ಟ್ರೈಟ್ ಮಾಡಿ ಹೀಗೆ.
ಶೋಲ್ಡರ್ ಸ್ಟ್ರೈಟ್
ಹಾಂ, ಹಾಗೆ
ಸ್ಮೈಲ್,
ಸ್ಮೈಲ್ ಮಾಡು.
ಸ್ಮೈಲ್
ಅಲ್ಲಿ ಬಿಡು ವರ್ಷ.
ಇನ್ನು ಸ್ಮೈಲ್.
ಸ್ಮೈಲ್ ಮಾಡಿ.
ಹಾ, ಅಲ್ಲಿ ಬಿಟ್ಟರೆ ಚೆನ್ನಾಗಿ
ಏನೋ ಏನೋ
ಇಲ್ಲಿ ಕಾಣಿಸ್ತೈತಾ?
ಅಂದರೆ ಲೈಟಾಗಿದೆ ಸ್ಕಿನ್ನಿಗೆ.
ಏನು ಹೇಳಿದ್ದು? ಅಲ್ಲಿ ಬಿಟ್ಟರೆ ಚೆನ್ನಾಗಿರುತ್ತೆ.
ಚೆನ್ನಾಗೇ ಇರುತ್ತೆ. ಯಾಕೆ ನಾ ಚೆನ್ನಾಗಿಲ್ವಾ?
ಗೈಸ್ ನೋಡಿ, ಇವಾಗ ವರ್ಷೊಂದು ಸೋಲೋ ಫೋಟೋಶೂಟ್ ಮಾಡ್ತಾಯಿದ್ದಾರೆ. ಸೊ ಅದಾದಮೇಲೆ ನೆಕ್ಸ್ಟು ನಂದು ಅವಳದ್ದು ಇಬ್ಬರು ಶೂಟ್ ಇರುತ್ತೆ. ಅದಾದಮೇಲೆ ವೀಡಿಯೋಸ್ ವೀಡಿಯೋಸ್ ಮಾಡ್ಕೋತೀವಿ Anna thangi ಶೂಟ್ಗೆ.
ಹ್ಞೂ
ಸೊ ವರ್ಷೊಂದು ಸಿಂಗಲ್ ಶೂಟ್ ಆಯಿತು. ಇವಾಗ ನೆಕ್ಸ್ಟು ನಮ್ಮದು ನಂದು ವರ್ಷೊಂದು ಇಬ್ಬರದ್ದು ಶೂಟ್ ಮಾಡ್ತಾಯಿದ್ರು. ಸೊ ಅದೊಂಥರ ತುಂಬ ಚೆನ್ನಾಗಿ ಬಂತು, ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ. ಸೊ ಸ್ಟುಡಿಯೋ ನಾವಾಗಿದ್ದು ಆ್ಯಕ್ಚುಲಿ ಗಿರಿನಗರ್ ಅನ್ಕೋತೀನಿ, ನನಗೂ ಎಕ್ಸಾಕ್ಟಾಗಿ ಲೊಕೇಶನ್ ಗೊತ್ತಿಲ್ಲ. ಫೀಲ್ಡ್ ಹತ್ರ, ಯಾವುದೋ ಫೀಲ್ಡ್ ಹತ್ರ.
ಫೋಟೋ ಶೂಟ್ ನಡೀತಾ ಐತೆ ಇವಾಗ. ಶಾಂತ ಅವರು ಇವಾಗ ಬಂದಿದ್ದಾರೆ. ಯಾಕೋ ಎಲ್ಲಾದ್ರಲ್ಲೂ ಮುಖ ಮುಚ್ಕೊಂತಿಲ್ಲ.
ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಏ ಪರವಾಗಿಲ್ಲ, ಪಕ್ಕ ತೋರ್ಸು.
ಇನ್ನೊಂದು ಸ್ವಲ್ಪ ಸ್ಮೈಲ್ ಮಾಡಿ.
ಹ್ಞೂ ನಾನಾ?
ಹಾಂ,
ಹ್ಞೂ
ರೋಲಿಂಗ್.
ಸರ್ ಸಾಂಗು ಪ್ಲೇ ಮಾಡು. ಬ್ಯಾಕು, ಇನ್ನು ಬ್ಯಾಕು.
ಸಾಂಗ್ ಪ್ಲೇ ಮಾಡೋ ಶಾಂತು.
ಹಾಂ ಸ್ಟಾರ್ಟ್ ಬಿಡಿ ಬ್ರದರ್. ಸರ್ ಸ್ಮೈಲ್ ಇದೆ ಫೇಸು.
ಬಾಡಿ ಸ್ಟ್ರೈಟ್ ಮಾಡು.
ಹ್ಞೂ ಸ್ಟಾರ್ಟ್ ಸ್ಟಾರ್ಟ್.
ಸ್ಮೈಲು.
ಹ್ಞೂ ಹ್ಞೂ
ಸೋದರಿಗೆ
ಹಾಂ
ಇಲ್ಲ, ಕರೆಕ್ಟ್ ಆಗೈತೆ ಬಿಡು ಅದು.
ಬಂತು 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 ಬಂತು.
ಶ್ರೀ, ಈ ಕಡೆ ತಿರ್ಗು. ಏಯ್ ರಾ.
ಹೋಯ್ತು ಹೋಯ್ತು ಹೋಯ್ತು. ಯಾರ್ ಫ್ಯಾನ್ ನೀವು?
ನಾವು ನೀವಿಬ್ರು ಫ್ಯಾನು.
ಇಬ್ರು ಫ್ಯಾನಾ? ಎಲ್ಲಿರೋದು ನೀವೆಲ್ಲರೂ?
ನಾವಾ ಇವಳು ಇಲ್ಲಿರೋದು, ಇವಳು ಇಲ್ಲಿರೋದು, ಇವಳು ಆ ಕಡೆ ಇರೋದು, ನಾನು ಸ್ವಲ್ಪ ದೂರ ಇರೋದು.
ಹಾ ಹಾ ಗಾಯ್ಸ್ ನೋಡಿ, ನಮ್ಮ ಮನೆ ಹತ್ರ ಬಂದಿದ್ದಾರೆ ಫ್ರೆಂಡ್ಸು. ಮಾತಾಡಿ, ಎಷ್ಟು ಬೇಕಾದ್ರೂ ಮಾತಾಡಿ ಇವಾಗ.
ಊಟ ಆಯ್ತಾ ಅಣ್ಣ? ಊಟ ಆಯ್ತಾ ಅಕ್ಕ?
ಆಯ್ತು ಆಯ್ತು.
ಏನ್ ತಿಂದ್ರಿ? ಇನ್ನು ಇಲ್ಲ, ನಾನೇ ಹೋಗಿ ತಿನ್ಬೇಕು. ನೀವ್ ಎಷ್ಟು ಗಂಟೆ?
ಅವಳು ಕಾಲೇಜ್ ಹೋಗ್ತಾರ ಹೇಳ್ತಾರೆ ನಿನಗೆ. ಹಾ, ಫಸ್ಟ್ ಪಿ ಯು ಸಿ. ಸುಬೇರೆ ನೀವು.
ಅಣ್ಣ, ನಮ್ಮ ಸ್ಕೂಲ್ ಇಲ್ಲ, ನೀವ್ ಯಾವಾಗ್ಲೂ ಓಡಾಡ್ತಿರ್ತೀರಾ, ನಾನು ನೋಡ್ತಾ ಇರ್ತೀನಿ.
ಹೌದಾ? ಗೈಸ್, ಎಸ್ಟರ್ಡೇ ಬಂದಿದ್ರು ನಾಲ್ಕು ಜನನು. ಸೊ ವರ್ಷ ಇರಲಿಲ್ಲ ಅವಾಗ, ಮತ್ತೆ ಇವಾಗ ಬಂದಿದ್ದಾರೆ. ಬಾಯ್.
ಬಾಯ್. ಅವಾಗ್ಲೇ ಬಂದಿದ್ವಿ, ಅಲ್ಲಿ ಯಾರೋ ಒಂದು ಆಂಟಿ ಬಂದಿದ್ರು, ಅಯ್ಯ ಅವ್ರ ಅಮ್ಮ ಬಂದಿದ್ದು.
ಹ್ಮ್
ಏ ಬಾರಿ.
bye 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 bye.
ಬಾಯ್ ಬಾಯ್.
Take number
ರೆಡಿನಾ ನಿಮ್ಮದು?
ಹಾ ಬ್ರೋ, Sir back ಹೋಗಿದ್ಯಾ?
ten.
ಸ್ಲೋ ಬಾ ಸರ್, ಸ್ಲೋ ಬಾ.
Shoulder straight ಮಾಡು ವರ್ಷ.
ಹ್ಞೂ ಸರ್. ಹ್ಞೂ ಗೈಸ್, ಇವಾಗ ಇಲ್ಲಿ ಒಳಗಡೆ ಶೂಟ್ ಎಲ್ಲ ಮುಗೀತು. ಸೊ ಇವಾಗ ಎಲ್ಲರೂ ಔಟ್ಡೋರ್ ಹೋಗ್ತೀವಿ. ಸೊ ಮಳೆ ಬರೋ ಥರ ಆಯ್ತು ಸ್ವಲ್ಪ, ಪರವಾಗಿಲ್ಲ, ಆದರೂ ಹೋಗೋಣ ಅಂತ ಇದ್ದೀವಿ, ನೋಡೋಣ. ಗೈಸ್, ಇವಾಗ ಫೋಟೋ ಎಲ್ಲ ಮುಗೀತು. ಇವಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬ್ಯಾಕ್ಗ್ರೌಂಡ್ ಸೆಟಪ್ ಮಾಡ್ಕೋತಾ ಇದ್ದೀವಿ. ಎಲ್ಲ ರೆಡಿ ಆಗಿದ್ದಾರೆ.
ಯಾವುದೋ ಒಂದು ಸೆಟಪ್ಪು.
ಇವಾಗ ಔಟ್ಡೋರ್ ಹೋಗ್ತೀವಿ. ಸೊ ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಇಲ್ಲೊಂದು ಮಾಡ್ಕೊಂಬರೋಣ ಅಂತ ಮಾಡ್ತಾ ಇದ್ದೀವಿ. ನೋಡಿ ಇಷ್ಟೆಲ್ಲ ನೋಡಿ.
ಗೈಸ್, ಅಲ್ಲಿ ಫೋಟೋಶೂಟ್ ಮುಗಿಸ್ಕೊಂಡು ಇವಾಗ ಎಲ್ಲಿಗೆ ಬಂದಿದ್ದೀವಿ? ಪಾರ್ಕ್ಗೆ ಬಂದಿದ್ದೀವಿ. ಯಾವ ಪಾರ್ಕ್ ಇದು ಗೊತ್ತಿಲ್ಲ ಗೈಸ್. ಇದು ರಾಮಾನುಜನ್ ಗುಡ್ಡ ಪಾರ್ಕ್. ಯಾವ ಪಾರ್ಕ್ ಬಸ್ ಇದು? ಕುಮಾರ್ ಗೈಸ್, ಕುಮಾರಸ್ವಾಮಿ ಪಾರ್ಕ್ ಪಾರ್ಕಿಗೆ ಬಂದಿದ್ದೀವಿ. ಇವಾಗ ಇಲ್ಲಿ ಸ್ವಲ್ಪ ಹೊತ್ತು ಒಂದಷ್ಟು ವೀಡಿಯೋಸ್ ಮಾಡ್ಕೊಂಡು ಹೋಗ್ತೀವಿ.
ದೇವಸ್ಥಾನನೇನ ಇದು?
ಆ್ಯಕ್ಚುಲಿ ಶೂಟ್ ಮುಗ್ದಿದೆ,
ಅಮ್ಮ ಇಲ್ಲಿ
ಸಕಲಾಗೈತೆ. ಸೊ ಇವಾಗ ಶೂಟ್ ಮಾಡಕ್ ಮಾಡ್ತೀವಿ, ಇಲ್ಲಿ ಒಂದಷ್ಟು ವೀಡಿಯೋಸ್ ಮಾಡ್ಕೋತೀವಿ, ನೋಡೋಣ ಹೆಂಗಿರುತ್ತೆ ಶೂಟ್ ಅಂತ. ಗೈಸ್ ನೋಡಿ, ಪಾರ್ಕ್ಗೆ ಚಿಪ್ಸ್ ತಗೊಂಬಂದವ್ರೆ.
ಪಾರ್ಕ್ಗೆ
ಈಗ ನಾ ಈಗ ಏನ್ ಗೊತ್ತಾ ಮಾಡ್ತಾರದು ಇಲ್ಲಿ ಇವರು, ಈ ವರ್ಷ ಹೋಗೋದಂತೆ, ಹೋಗ್ಬಿಟ್ಟು ಅಮ್ಮ ಹೊಟ್ಟೆ ಸೈತೆ ಊಟ ಕೊಡು ಅಂತ ಕೇಳೋದಂತೆ, ಇವರು ಚಿಪ್ಸ್ ಎತ್ ಕೊಡೋದಂತೆ. ಅದೇ ಗೈಸ್ ಮಾಡ್ತಿರೋದು. ಆ start, three two one start.
Back ಹೇಳು. ಏ, ನನ್ ಫೋನ್ ನೋಡ್ಬೇಕಿತ್ತು.
ನೋಡಿ ನೋಡಿ ನೋಡಿ, ಟೇಕ್ ನಂಬರ್ ತ್ರೀ.
ಮಾಡ್ಬೇಕು ತಾನೆ.
ಸುಮ್ಮನೆ ಮಾಡಿದ್. ಫೋನ್ ಎತ್ಕೊಳ್ರಿ, ಫೋನ್ ಕೈಲೈತಲ್ಲ. ಸೊ ಇವಾಗ ಶೂಟ್ ಎಲ್ಲ ಮುಗೀತು. ಮತ್ತೆ ಇಲ್ಲಿ ವಿಡಿಯೋಸ್ ಎಲ್ಲ ಮಾಡಕ್ಕಂತ ಬಂದಿದ್ವಿ ಪಾರ್ಕ್ಗೆ, ಕುಮಾರಸ್ವಾಮಿ ಪಾರ್ಕ್ಗೆ. ಶೂಟು ಮುಗೀತು, ಶೂಟ್ ಮುಗೀತು. ಮತ್ತೆ ಇವಾಗ ಎಲ್ಲರೂ ಮನೆ ಹೋಗ್ತೀವಿ. ಸೊ ನನ್ನ ಫ್ರೆಂಡ್ ಜೊತೆ ನನ್ನ ಜೊತೆ ಬಂದಿದ್ದ. ಸೊ ನಾವು ನಾಲ್ಕು ಜನ ಬಂದಿದ್ವಿ. ಸೊ ಇವಾಗ ಈ ವ್ಲಾಗ್ ಎಂಡ್ ಮಾಡೋ ಟೈಮ್ ಬಂತು. ಎಲ್ಲರಿಗೂ ಎಲ್ಲರೂ ಈ ವಿಡಿಯೋನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye. ಚಾ ಬಾಯ್ ಗೈಸ್.
ಈ ರಕ್ಷಾ.